ಹಲೋ ನಿಮ್ ಮಾಲ್ ಬಂದಿದೆ ಹಾ ಓಕೆ ಅಲ್ಲೇ ಮಾಮೂಲಿ ಜಾಗದಲ್ಲಿ ಕೂಡಿ ಅಕ್ಕಪಕ್ಕ ಯಾರು ಪೊಲೀಸ್ ಅವರು ಇಲ್ಲ ತಾನೆ ಸರ್ ಅಮೆಝಾನ್ ಅಲ್ಲಿ ನಿಮ್ ಜಾಕಿ ವಿಷೆ ಪ್ರಿಂಟೆಡ್ ಕಾಶೆ ಬುಕ್ ಮಾಡಿದ್ ತಂದಿದ್ದೀನಿ ಅದನ್ನು ಕೊಡಕ್ಕೆ ಪೊಲೀಸ್ ಅವರ ಬೇರೆ ನೋಡ್ಬೇಕಾ ಬಾಲ್ ಯಾರು ನೀನು ಆಗಿ ಹೇಳಿ ಪಾರ್ಸಲ್ ಬಂದೈತೆ ಅಂತ ಅದೇನ್ ಮಾಲ್ ಬಂದೈತಿ ಅನ್ನೋದು ಸಾರಿ ಸರ್ ನಮ್ ಮನೆ ಶ್ರೀರಾಮಪುರ ಅಲ್ಲ ಅದಕ್ಕೆ ಹಂಗೆ ಸ್ವಲ್ಪ ಸ್ಲಾಂಗ್ ಬಂದ್ಬಿಡ್ತೇ ಚಿಕ್ಕ ಓಕೆ ಸರ್ ಸರ್ ಪೇಮೆಂಟ್ ಅವರೇ ಮಾಡ್ತಾರ ಕೊಟ್ಬಿಟ್ಟೋಗಿ ಬೋಸ್ ನಿನ್ ಅವರೇ ಕೊಡ್ತಾರೆ ಅಂತ ಮಾಲ್ ಮಂಜು ನೀವ ಎಲ್ಲಿ ಕ್ಲಿ ಮಾಲೂ ಹಣ ಅಲ್ಲೇ ಮಾಮೂಲಿ ಐದು ಸಾವಿರ ಬ್ಯಾಲೆನ್ಸ್ ಪೇಮೆಂಟ್ ಇವಾಗ ಮಾಡ್ತೀರಣ್ಣ ನಿಮ್ಗೆ ಬೇಗ ಮಾಡು ಹೋಣ ಓಣ ಅಯ್ಯೋ ಫೋನ್ ಪೇ ನಂಬರ್ ಇಸ್ಕೊಂಡಿಲ್ವಲ್ಲ ನಿಮ್ ಫೋನ್ ಪೇ ನಂಬರ್ ಹೇಳಿ ನೈನ್ ತ್ರೀ ಫೋರ್ ತ್ರೀ ನೈನ್ ತ್ರೀ ಫೋರ್ ತ್ರೀ ಕೊಟ್ಟರೆ ಜೀರೋ ಒನ್ ಜೀರೋ ಒನ್ ಜೀರೋ ಒನ್ ಜೀರೋ ಒನ್ ಅಣ ಆಯ್ತು ಪೇಮೆಂಟ್ ಸರ್ ಇದೇನು ಐನೂರು ರೂಪಾಯಿ ವಿಷಪ್ ಕಾಶಕ್ ಐದು ಸಾವಿರ ರೂಪಾಯಿ ಬೀರಾ ನೀನ್ ಯಾಕ ಫೋನ್ ಪೇ ನಂಬರ್ ಕೊಟ್ಟೆ ನೀವ್ ಕೇಳಿದ್ರೆ ಕೊಟ್ಟೆ ಮುಗಿಸ್ ಕಾಸ ವಾಪಸ್ ಹಾಕೋ ಸರ್ ಪೇಮೆಂಟ್ ಐನೂರು ರೂಪಾಯಿ ಇಡ್ಕೊಂಡ್ ಮಿಕ್ಕಿ ನಾಲ್ಕೂವರೆ ವಾಪಸ್ ಹಾಕಲಿ ಸಾರ್ ಇರ್ಲಿ ಬಿಡಿ ಸರ್ ಹಾ ಏನ್ ಇರ್ಲಿ ಬಿಡಿ ಸಾರ್ ಇರ್ಲಿ ಪರವಾಗಿಲ್ಲ ಬಿಡಿ ಸರ್ ಏನು ಇರ್ಲಿ ಪರವಾಗಿಲ್ಲ ಹಲೋ ಹಲೋ ಇವ್ ನಜ್ಜಿನ ಬಡಿಯಾ ಹಲೋ ಏಕಾ ಮುಗಾಕ ಪೌಡಾ ಯಾಕೋ ಯಾವ ಕಾಸು ಅಲ್ಲಿ ನೀನ್ ಐದು ಸಾವಿರ ಹಾಕೋ ಫಸ್ಟ್ ನಿಮ್ಗೂ ಮುಡ್ತಾ ಫೋನ್ ಅರ್ಧಿ ಅಣ್ಣ ಮಾಡ್ತೀನಿ ಇವಾಗ ನಿಮ್ ಫೋನ್ ಪೇ ನಂಬರ್ ಏನಿಡ ಎರಡು ಮೂರು ನಾಲ್ಕು ಮೂರು ಎರಡು ಮೂರು ನಾಲ್ಕು ಮೂರು ಬಿಸ್ಲು ಕುಡಿ ನೀರು ಬಿಸ್ಲು ಒಂದ್ ನಿಮಿಷ ಮಾಡಿಲ್ಲ ಅಂದ್ರೆ ನಿಮ್ ಮಗ ಇಲ್ಲೇ ಅವನೇ ಕತ್ಕೊಂಡೋಗ್ಬಿಡ್ತೀನಿ ಮಾಡ್ತೀನಿ ಈ ಗೋಳಿ ಹಲೋ ಹಲಾ ಸರ್ ನಿಮ್ ವಿಷಯ ಕಚಾ ನಿಮ್ ಮಗನ ಕೈ ಕೊಟ್ಟಿದ್ದೀನಿ ಬ್ಯಾಕ್ ಮುಚ್ಕೊಂಡ್ ಫಸ್ಟ್ ಕಾಸ್ ಏ ಇರ್ಲಿ ಬಿಡಿ ಸರ್ ಟಿಪ್ಸ್ ಅಂತ ಹಿಡ್ಕೊತೀನಿ ಟಿಪ್ಸ್ ಅಂತ ಹಿಡ್ಕೊಳಕ್ ನಲ್ವತ್ತು ರೂಪಾಯಿ ಕೆಟ್ಟೋದೇನಾ ನಾಕು ಸಾವಿರ ಕಣ ಇರ್ಲಿ ಬಿಡಿ ಸರ್ ನೀನ್ ಕಾಸ್ ಅಂದ್ರೆ ನಿಮ್ ಕಂಪ್ನಿ ಕಂಪ್ಲೇಂಟ್ ಮಾಡ್ಬಿಟ್ಟು ನಿನ್ನ ಕೆಲ್ಸಿನೇ ತಗಸ್ಬಿಡ್ತೀನಿ ನೋಡು ಸರ್ ನಾನೇ ಕೆಲಸ ಬಿಡ್ತೀನಿ ಸರ್ ಇವತ್ತೇ ನಾನ್ ಲಾಸ್ಟ್ ಡೇ ಅದು ಅಲ್ಲೇ ನಿಮ್ದೇ ಲಾಸ್ಟ್ ಆಡ್ರ್ ಮಕ್ಕಳು ಮೂರು ಬಿಟ್ಟು ಸರ್ ಬಿಟ್ಟವ್ರ ಮುಂಚೆ ಒಂದ್ ವಿಷಯ ಯಾರೋ ಒಬ್ಬ ಬ್ಲಾಕ್ ಮಾಸ್ಕ್ ಹಾಕೊಂಡು ಅವಾಗಿಂದ ನಿಮ್ ಮಗನೇ ಒಂದೊಂದಲ್ಲ ಒಂದೊಂದಲ್ಲ